ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ kala Anil. ಸ್ನೇಹಿತರೆ, ಈಗ ಹಳೆ ಕಾಲದ ಒಂದು ಹವ್ಯಾಸಗಳು, ಸಂಪ್ರದಾಯಗಳ ಬಗ್ಗೆ ಒಂದಷ್ಟು ಮಾತುಗಳನ್ನ ಚರ್ಚೆ ಮಾಡೋಣ. ಮೊದಲನೇದಾಗಿ, ನಾವು ಎಲ್ಲಾದರೂ ಹೋಗ್ಬೇಕಾದ್ರೆ ತುಂಬ ಚೆನ್ನಾಗಿ ರೆಡಿಯಾಗಿ ಹೋಗ್ತೀವಿ ಅಲ್ವಾ? ಸೊ ಸುತ್ತಾಡ್ಕೊಂಡು ಬರ್ತೀವಿ, ಏನೋ ಒಂದು ಕೆಲಸ ಇದ್ರೂ ಮುಗಿಸ್ಕೊಂಡು ಮನೆಗೆ ಬಂದ ತಕ್ಷಣ ನಮಗೆ ಕೈಕಾಲು ನೋವು, ಸುಸ್ತು, ತಲೆನೋವು ಈ ಥರ ಎಲ್ಲ ಸಿಮ್ಟಮ್ಸ್ ಕಾಣಿಸ್ಕೊಂಡಾಗ ನಾವು ದೊಡ್ಡವ್ರ ಹತ್ರ ಹೇಳ್ಕೊಂಡಾಗ, ಇಲ್ಲ ಅವ್ರ ಹತ್ರ ಹೇಳಿಲ್ಲ ಅಂದರೂ ನಮಗೆ ಅನ್ಸ್ಬಿಡತ್ತಪ್ಪ, ನಾನು ಸುತ್ಕೊಂಬಂದಿದ್ದು ದೃಷ್ಟಿ ಆಗ್ಬಿಟ್ಟಿರತ್ತೆ ಅಂತ. ಅಮ್ಮ ದೃಷ್ಟಿ ಹಾಕು ಅಂತ ಹೇಳಿದಾಗ ಅವರು ದೃಷ್ಟಿ ತೆಗಿತಾರೆ. ಎಷ್ಟು ವಿಧದಲ್ಲಿ ತೆಗಿತಾರೆ. ಕೆಲವರು ತುಂಬ ತುಂಬ ವಿಧಾನಗಳಿದ್ದಾವೆ ಅದರಲ್ಲಿ. ಮೆಣಸಿನ್ಕಾಯಿ ಕಲ್ಲುಪ್ಪಲ್ಲಿ ಮತ್ತು ಒಣಮೆಣ್ಸಿನ್ಕಾಯಿ ಕಲ್ಲುಪ್ಪು ಅಲ್ಲಿ ತೆಗಿತಾರೆ. ಆಮೇಲೆ ಇದು ಬಿಂದಿಗೆ ಮತ್ತು ಸಗಣಿನಲ್ಲಿ ತೆಗಿತಾರೆ, ಪೊರ್ಕೆ ಕಡ್ಡಿಗಳಲ್ಲಿ ತೆಗಿತಾರೆ, ನಿಂಬೆಹಣ್ಣಲ್ಲಿ, ಸುಮಾರು ರೀತಿಯಲ್ಲಿ ಅವರು ದೃಷ್ಟಿಗಳನ್ನ ತೆಗಿತಾರೆ. ಆಗ ಪಟ್ಟಂತ ನಮ್ಮ ಒಂದು ಮೈಕೈ ನೋವು ಮಾಯ ಆಗುತ್ತೆ. ಆದರೆ ಈಗ ಸ್ವಲ್ಪ ಎಣ್ಣೆ ಹೊಡೆಯೋಂಥ ಗಂಡಸರಾದರೆ ಪೆಗ್ ಹಾಕ್ಕೊಂಡು ಮಲ್ಕೊಂಬಿಡ್ತಾರೆ, ಅವ್ರಿಗೆ ಅದರಲ್ಲೇ ಮಾಯ ಆಗುತ್ತೆ. ಬಟ್ ಅದು ಸ್ಲೋ ಪಾಯ್ಸನ್ ಅಂತ ಅವ್ರಿಗೆ ಗೊತ್ತಿಲ್ಲ ಅಲ್ವಾ? ಗೊತ್ತಿದ್ದರೂ ಅದೇ ಮಾಡ್ತಾರೆ ಬಿಡಿ, ಅದು ಬೇರೆ ವಿಷಯ. ಯಾಕೆಂದರೆ ಅವಳು ತಿಳ್ಕೊಂಬಿಟ್ಟಿದ್ದಾರೆ, ಓದ್ಕೊಂಬಿಟ್ಟಿದ್ದಾರೆ, ಇದೆಲ್ಲ ಮೂಢನಂಬಿಕೆ ಅಂತ ತುಂಬ ತಿಳ್ಕೊಂಬಿಟ್ಟಿರ್ತಾರೆ. ಹಾಗಾಗಿ ಇದನ್ನೆಲ್ಲ ನಂಬಲ್ಲ ಅವರು. ಹಾಗೆ ಸಣ್ಣ ಮಕ್ಕಳಿಗೆ ಬಂದು ಜ್ವರ ಬಂದ್ರೂ ನಾವು ಬೇವಿನ ಕಡ್ಡೀಲಿ ಹೋಗಿ ಬೇವಿನ ಸೊಪ್ಪಲ್ಲಿ ಮಂತ್ರ ಹಾಕಿಸ್ಕೊಂಡು ಬರ್ತಾಯಿದ್ವಿ. ಆಮೇಲೆ ಗಣ್ ಎಲ್ಲಾದರೂ ಸೊಂಟ, ಬೆನ್ನು, ಕೈ, ಕಾಲು ಎಲ್ಲಾದರೂ ಹಿಡ್ಕೊಂಡಿದೆ ಅಂತಂದಾಗ ಕೂಡ ಕಬ್ಬಿಣದಲ್ಲಿ ನಾವು ನೀವಿಸ್ಕೊಂಡು, ಎಣ್ಣೆಲಿ ನೀವಿಸ್ಕೊಂಡು ಮಂತ್ರ ಹಾಕಿಸ್ಕೊಂಡು ಬರ್ತಾಯಿದ್ವಿ. ಈಗೆಲ್ಲ ಏನು ಮಾಡ್ತಾರೆ ರೀ, ಎಲ್ಲದಕ್ಕೂ ಪರಿಹಾರ ಒಂದೇ, ಡೋಲೋ ಸಿಕ್ಸ್ ಫಿಫ್ಟಿ ಹಾಕ್ಕೊಳ್ಳಿ, ಮಿತ್ಕೊಳ್ಳಿ, ಎಲ್ಲ ಮಾಯಾಗತ್ತೆ ಅಂತಾರೆ. ಅದು ನಿಧಾನಕ್ಕೆ ಮನುಷ್ಯನ ಸಾಯಿಸುತ್ತೆ ಅಂತ ಗೊತ್ತಿದ್ದರೂ ಅದೇ ಕೆಲಸ ಮಾಡ್ತಾರೆ. ಈ ಇದನ್ನೆಲ್ಲ ಮೂಢನಂಬಿಕೆ ಅಂತಾರೆ, ಮೂರ್ಖರು ಅಂತಾರೆ, ಮೌಢ್ಯತೆ ಅಂತಾರೆ. ಹೌದಾ? ದೊಡ್ಡವರು.